ನಮಸ್ಕಾರ, All in One YouTube Kannada ಚಾನಲ್ಗೆ ಸ್ವಾಗತ. ನನ್ನ ಮಗಳು ಸೂಪರಾಗಿ ಒಂದು ಹಾಡು ಹೇಳಿದ್ದಾಳೆ. ಹಾಡು ಹೇಳು ಈಗ, ಈಗ ಹಾಡು ಹೇಳು, ಹೇಳು ಈಗ, ಹೇಳು ಬೇಗ, ಇನ್ನೊಂದ್ಸಲ ಹೇಳು. ಎಂಥದ್ದು ಹಾಡು, ಎಂಥ ಹಾಡೋದು?
ನನಗೆ ನೀನು.
ಹ್ಞೂ, ಹೇಳು.
ನನಗೆ ನೀನು, ನಿನಗೆ ನನಗೆ ಸಿಕ್ಕ ಹಲಗು ನೀನು, ಕೈಯ ಬಿಡದೆ ಇದಕ್ಕೂ ನೀವಲಿ. ಜಗವು ನೀನು, ಜಿದವು ನೀನು, ದೈವ ಕೊಟ್ಟ ಬದುಕು ನೀ, ಬದುಕು ಪೂರ್ತಿ ಇರುವೆ ಜೊತೆ. ಹೆಸರು ಬದೆ ಆಲೆಯ ಗಿಳಿಯ ನೀನೆ ಆದ ನೀ.
ಅದಕ್ಕೆ.
ಅದಕ್ಕೆ ಮಾಡಿ ಕೇಳುವೆ ಉಸಿರು ಜೊತೆ ಆದ ನೀ.
ಜೊತೆಗಿರು.
ಮನವಿನ ಮನಸ್ಸಿನ ಎದು ಕೊರತೆ ಹೊಸ ತನಕ ಬರೆ ತನಕ ನಿನ್ನೆ ನಿನ್ನೆ ಅಲ್ಲ ನೀನೆ ಬೇರೆ ಬರಕನೆ ಹೇಳು ಚಂದ ನಿನ್ನೆ ಬೇಕು ಅಂದ ದೇವತನ ಕೇಳ್ತಿ ಕಣೆ, ಹೇಳು ಚಂದ ಹಾನೆ ನನ್ನ ಬಿಟ್ಟು ಹೋಗಲ್ಲ ಇತ್ತು ಕಣೆ.
ಆಮೇಲೆ ಇನ್ನೊಂದು ಹಾಡು ಹೇಳ್ತೀಯಲ್ಲ, ಯಾವುದದು, ಎಂಥದ್ದು ಹಾಡು? ನೀಟಾಗಿ ಕೂತ್ಕೋ ಇಲ್ಲಿ. ಹಾಯ್ ಮಾಡು, ಹಾಯ್ ಮಾಡು. ಯಾಕೆ ಹುಷಾರಿಲ್ವಾ? ಜ್ವರ ಬಂದವ? ಜ್ವರ ಬಂದರೂ ಹಾಡು ಹೇಳ್ತಿದೀಯಾ? Heavy strong. 2 days ಅಲ್ಲ, 5 ಡೇಸ್ ಆಯಿತು ವೀಡಿಯೋ ಮಾಡಿ. ನಾನು ಇವತ್ತು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನನ್ನ ಮಗಳು ಸೂಪರ್ ಡೂಪರ್ ಸಾಂಗ್ ಹೇಳಿದ್ದಾಳೆ. ಪ್ಲೀಸ್ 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 ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್.
ಪ್ಲೀಸ್.
ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Please please please.
Please please please.
Bye.
Bye.